ಹಪ್ಪಳ ಮಾಡಕ್ಕೆ ಈಗೇನ ತೊಂದರೆ ಆಗತ್ತಿಲ್ಲಲ್ಲ ಪಾತಿಮಕ್ಕ? ಚಲೋ ಆಗತ್ತವಿಲ್ಲ? ರೇ ಶಾಂತಂದು ಅಕ್ಕ, ಹಪ್ಪಳದು ನೋಡಿ ಇಲ್ಲಿ ಎಷ್ಟು ತೆಳ್ಳಗೆ ಎಷ್ಟು ದೊಡ್ಡದಾಗಿ. ಅರೇ ಮೊದ್ಲಿಂದು ಇನ್ನು ಸ್ವಲ್ಪ ಉದ್ದವಾಗ ಸೊಟ್ಟದು ಪಟ್ಟದು ಆಗ್ತಿತ್ತು. ಅರೆ ಈಗ ನೋಡಿ ರೌಂಡ್ಗೆ ಸೇಪ್ಗೆ ಆಗ್ತಾ ಇದೆ. ಅರೇ ಖತರ್ನಾಕ್ಗೆ ಹಪ್ಪಳಗೆ ಆಗ್ತಾ ಇದೆ. ಇದು ಮಾಡಕ್ಕೆ ಶುರು ಮಾಡ್ದಾಗಿಂದ ಶಾಂತಂದು ಅಕ್ಕ ಅರೇ ಎಫರ್ ಅದು ಇನ್ನೂ ಜಾಸ್ತಿಗೆ ಆಗಿದೆ. ಹಾ ಆಗ್ಲವಾ, ಆಗ್ಲಿ. ಹ್ಮ್ ಅನುಕೂಲ ಆಗೈತಲ್ಲ? ಮಷೀನ್ ಚಲೋ ಕೆಲಸ ಆಗತ್ತಲ್ಲ, ಪಟ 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 ಪಟ. ರೇ ಎಲ್ಲಾದು ಅಷ್ಟೇ ಏಕ್ದಮ್ ನಂಬರ್ ಒನ್ಗೆ ಇದೆ. ರೇ ಶಾಂತಂದು ಅಕ್ಕ, ನಿಮ್ದು ಯಾಕೆ ನಿಂತ್ಕೊಂಡು ಬ್ಯಾಸರಾಗೆ ಮಾಡ್ಕೊಂತೀರಿ? ಅರೆ ನಡಾದು ನೂಗೆ ಬರ್ತದೆ, ಬಚ್ಚೆದು ಹಡಿಯೋದು ಅಂದ್ರೆ ಹಂಗೆ ಅನ್ಕಂಡ್ರಿ. ಅರೆ ಬರ್ರಿ, ಆ ಕಡೆ ಕುತ್ಕೊಂಡು ಬರ್ರಿ. ಉಪ್ಪಿನಕಾಯ್ದು ಎಲ್ಲ ಪ್ಯಾಕೆ ಮಾಡ್ತಾ ಇದ್ದಾರೆ ಹಪ್ಪಳದು, ಅಲ್ಲಿ ಬಂದು ಕುತ್ಕೊಳ್ಳಿ. ಹಾನವಾ, ನೀವು ಕೆಲಸ ಮುಂದುವರ್ಸ್ಕೊರಿ, ಹಂಗಾರ ನಾ ಆ ಕಡೆ ಹೋಗ್ಕನಿ. ಇನ್ನೊಂದೆರಡು ಆಳ ಬೇಕಾಕವನಲ್ಲ ಪಾತಿಮಕ್ಕ? ಹಾ ಬೇಕಾಗ್ತದೆ. ಅರೆ ಪಾಕೆಟ್ಗೆ ಮಾಡಕ್ಕೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸ ಅದು ಹುಡ್ಕೊಂಡಿದ್ದೀರಿ, ಅರೆ ಅದಕ್ಕೆ ಎಲ್ಲ ಬೇಕಾಗ್ತದೆ. ಹೌದಾ? ತಡಿವಾ ಒಂದೀಟ ತಕ್ಕೊಂದಿರ್ತೇನೆ ಮೊದಲು. ಹಾ ಹಾ ಇಸ್ಪೀಡಿಗೆ ಆಯ್ತು, ಇಸ್ಪೀಡಿಗೆ ಆಯ್ತು. ಅರೆ ಮಷಿನ್ಗೆ ಸೊಲೋಗೆ ಮಾಡಿ. ಅಯ್ಯವ್ವ, ಒಂದ್ ಈಟ್ ನಡ ನೆಟ್ಟಗೆ ಮಾಡ್ತೇನೆ ತಡಿಯ ಪರಕ. ಅಯ್ಯೋ ಪರಕ, ಇಲ್ಲಿ ಕೆಲ್ಸಕ್ಕೆ ಬರಾಕ್ ಹೋಗಿ ಯವ್ವ ನನ್ನ ಮಗ ರಾತ್ರಿ ಪಾ ದೇವ್ರೇ, ಹ್ಞೂ ಅವಾಗ ಸಂಜೆಗೆ ದಿನ ಕುತ್ಕೊಂಡು ಓದಿಸ್ತಿದ್ದೆ, ಈಗ ಓದ್ಸಂಗಿಲ್ಲ ಬರ್ಸಂಗಿಲ್ಲ. ಯವ್ವ ಮೊನ್ನೆ ಪರೀಕ್ಷೆದಾಗ ಭಾಳ ಕಡಿಮೆ ಮಾರ್ಕಸ್ ತೆಗ್ದನವ ಯವ್ವ. ಹೌದಾ? ಅಯ್ಯಯ್ಯ, ಎಲ್ಲರೂ ಟ್ಯೂಷನ್ಗಾರ ಹಚ್ಬೇಕ ಬೇಡ? ಅಲ್ರಿ ಪರಕರ, ನಮ್ಮೂರಾಗ ಎಲ್ಲೈತಿ ಟ್ಯೂಷನ್ನು ಪಸನ್ನು? ಅಲ್ಲ ಕಲ್ತಾರ ಬೇಕಲ್ಲ. ಹ್ಞೂ ಇನ್ನೂ ಹಚ್ಚಿದ್ರಿ ಇಲ್ಲಿ ಪ್ಯಾಟಿಗೆ ಹಚ್ಬೇಕಷ್ಟೇ. ಅದೆಂತವ ಫೋನ್ಯಾಗು ಬರ್ತಾವಂತವ ಓದ್ಕೊಳ್ಳುವ, ಅದೇನು ಓದ್ತಾನ ಓದ್ತಾನ, ಫೋನ್ ಮಾತ್ರ ತಗೊಂಡಿರ್ತಾನ. ಆದ್ರೂ ಹುಡುಗರು ತಲೆಗೆ ಹೋಗುವಂಗ ಯಾರು ಕಲಿಸ್ಬೇಕು ಹೇಳ್ರಿ? ಅಲ್ಲ ಅಷ್ಟಾದ್ರೂ ನಮ್ಮ ಇಕ್ಕಿ ಅದಳಲ್ಲಿವ ಭಯ ಬರುವಲ್ತಲ್ಲ ಇವತ್ತಾಗ. ನಮ್ಮ ಪಾತಿ ಎರಡನೇ ಮಗ, ಅರೇ ರೇ ರೇ ಏನು ಓದ್ತತೆ ಯವ್ವ ಅದು ಹುಡುಗ, ಏನು ಚಂದ ಓದ್ತತೆ ಅಂತ ಅದು ಮಾರ್ಕಸ್ ಜಗ್ ತೆಗ್ದತ್ತದು ಮೊನ್ನೆ. ಇವ ಈಗ ಸದ್ಯಕ್ಕಂತೂ ನನಗೆ ಆ ಟೆನ್ಷನ್ ಇಲ್ಲವ, ನನ್ನ ಮಗಳು ಇನ್ನೂ ಸಣ್ಣದೈತೆ ನೋಡ, ಇನ್ನೂ ಎರಡು ಮೂರು ವರ್ಷ ಅದು ಏನು ಚಿಂತಿಲ್ಲ ನನಗೆ. ಮೂರು ನಾಲ್ಕು ವರ್ಷ ಅಂತೂ ಅಲ್ಲಿ ಮಾಟ ದುಡ್ಕೊಳ್ಳೋದು, ಆಮ್ಯಾಗ ಬಗನ ಓದಕ್ಕೆ ತ್ರಾಸ ಆತಂದ್ರೆ ನೋಡುದಪ್ಪ ಅವಾಗ. ಕೆಲಸ ಮಾಡಕತ್ತೀರ? ಬರ್ರಿ ಶಾಂತಕ್ಕ, ಅದು ಈಗ ಕುಂತ ನೋಡ್ರಿ, ಒಂದು ಈಟ್ ನಡ ನೆಟ್ಟಗೆ ಮಾಡೋಣ ಅಂತೇಳಿ. ಅಯ್ಯೋ ಒಂದೇ ಸಮಯ ಕುಂತ್ ಕುಂತ ಒಂಚೂರು ಇದಾಗತ್ತಿತ್ರಿ, ಅವರೆಲ್ಲ ಪಾಕೆಟ್ ಮಾಡಿ ಮಾಡಿ ಬಾಕ್ಸ್ ತುಂಬಾತಿದ್ರೆ ನಾ ಒಂದು ಈಟ್ ಈಗ ಕುಂತ್ನೀರಿ. ಕುಂದ್ರಿ, ತೀರ ಏನು ಕುಂದದಂಗ ನಿಂದ್ರದಂಗ ನಿಂತು ನೀರು ಕುಡಿಲಾರ್ದಂಗೆ ಕೆಲಸ ಮಾಡ್ರಂತೆ ನನ್ನ ನಾನು. ಮನುಷ್ಯ ಕೆಲಸ ಮಾಡೋದಷ್ಟು ಮುಖ್ಯನ, ಹಂಗ ಒಂಚೂರು ದೇಹಕ್ಕೆ ದೇಹಕ್ಕೆ ವಿಶ್ರಾಂತಿ ಬೇಕಾಕತಿ. ಮತ್ತೊಂಚೂರು ವಿಶ್ರಾಂತಿ ತಗೊಂಡ್ರೆ ದೇಹದ ಮತ್ತೆ ಶಕ್ತಿ ಬರ್ತೈತಿ, ಮತ್ತೆ ಮಾಡ್ಬೋದಪ್ಪ. ಏನಾತ ಐದು ನಿಮಿಷ ಹೆಚ್ಚು ಕಮ್ಮಿ ಆಕಿರ್ತೈತೆ ಅಷ್ಟೇ, ಏನಾಗೋದಿಲ್ಲ. ನೀವು ತಲೆ ಕೆಡ್ಸ್ಕೊಬೇಡ್ರಿ. ಇನ್ನೊಂದು ಐದು ನಿಮಿಷ ಕುಂದ್ರಿ, ನೀರು ಗೀರು ಕುಡೀರಿ, ಆಮೇಲೆ ಚಾ ಮಾಡ್ಕೊಂಬರ್ತೀನಿ ತಡ್ರಿ. ಬೇಡ ಶಾಂತಕ್ಕ, ಪಾಪ ಬೆಳಗ್ಗೆರ ಮಾಡಿಕೊಟ್ಟಿ, ಮೊದ್ಲ ಬಸ್ರ ಹೆಣ್ಮಗಳು ಮತ್ತೆ ಹಂಗ ಇದ್ದಿದ್ರೆ ನಾನು ಊಟ ಮಾಡಿಕೊಡು ಅಂತಿದ್ದೆ. ಬೇಡ ಬೇಡ, ಚಾಗಿ ಅಂತೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು ನೀನು. ಏನು ಇದು ಅಲ್ಲೇ ಮನ್ಯಾಗ ಅತ್ತಿನೂ ನೋಡ್ಕೋಬೇಕು, ಆಗದಲ್ಲ ಸುಮ್ಮನೆ ಚಾಪ ಏನು ಬೇಡ, ಏನು ದೊಡ್ಡ ಆಗದಲ್ಲ, ಕುಡ್ದಿರ್ತೇವಿ. <laughs> ನಾಳಿಂದ ಏನು ಮಾಡ್ಬಿಡ್ತೇನೆ, ಚಾ ಮಾಡಿ ಒಂಚೂರು ಥರ್ಮಸಿಗೂ ಹಾಕ್ಬಿಡ್ತೇನೆ. ಹಾಂ ಬೇಕಂದ್ರೆ ನೀವು ಒಂಚೂರು ಪಾಪ ಹೊಳ್ಳ ಬೆಳ ಕುಡ್ದಾರ ಕುಡಿತೀರಿ. ಪುಷ್ಪಕ್ಕ, ನಿನ್ ಮಗಂದ ಓದಿದ್ದ ರಿಸಲ್ಟ್ ಬಂತನ? ಬಂತ್ರಿ ಶಾಂತಕ್ಕ. ಹ್ಮ್ ದಿನಾ ಸಂಜೆ ಕೊಟ್ಟು ಓದಿಸ್ಕೊಂತ ಕುಂದಿರ್ತಿದ್ದೆ, ಈಗ ಓದ್ಸಿಲ್ಲಲ್ಲ, ಏನು ಫೇಲ್ ಆಗ್ಬಿಟ್ಟನ್ರಿ. ಫೇಲ್ ಅನ್ನಕ್ಕೇನ ಗಣಿತದಾಗ ಭಾಳ ಕಡಿಮೆ ಮಾರ್ಕಸ್ ತೆಗ್ದನ್. ಹೌದಾ? ಥ ಈ ಮಕ್ಕಳಿಗೆ ಲೆಕ್ಕ ಒಂದು ಅರ್ಥ ಆಗ್ಬೇಕು ನೋಡ್ರಿ, ಇಲ್ಲಾಂದ್ರೆ ಇದ ಪಜಿತಿ.
ಅವನ್ನ ಯಾವ್ದಾರು ಚಲೋ ಕಡೆ ಟ್ಯೂಷನ್ಗೆ ಹಾಕ್ರಿ.
ಎಲ್ಲಿ ಹಾಕುದ್ರಿ ಅಣ್ಣಾರ ಟ್ಯೂಷನಿಗೆ? ನನಗಂತೂ ಸಾಕಾಗ್ಬಿಟ್ಟತ್ ನೋಡ್ರಿ. ಅವ್ವ ಅಯ್ಯ, ಇಲ್ಲೇ ಬಂದೇನ?
ನನ್ ಕೆಲ್ಸ ಇತ್ತು, ಆಮೇಲೆ ಬರ್ತೇನೆ.
ಯಾಕಪ್ಪ ಚಂದಾಗ ಓದಕ್ ಬರ್ತೈತಿಲ್ಲ? ನಮ್ ಸಾಲಾಗ ಟೀಚರ್ ಬರಬ್ಬರಿ ಹೇಳಂಗೆ ಇಲ್ಲ, ನಾ ಏನ್ ಮಾಡ್ಲಿ? ಏನಾತ? ಏನಿಲ್ಲ ನೋಡ ಗಿರ್ಜಕ್ಕ, ನನ್ನ ಮಗ ಒಟ್ಟ ಓದುದ್ರಾಗ ಶಾಣೆ ಇಲ್ವಾ, ಸಾಕಾಗ್ಬಿಟ್ಟತ್ ನನಗರ. ಉಳ್ಕದ್ದು ಓದ್ಕೋತಾನ ಗಿರ್ಜಕ್ಕರ. ಈ ಗಣಿತ ಒಂದ್ ನೋಡ್ರಿಪ್ಪ, ನಮಗೂ ಬರುದಿಲ್ಲ, ತಗ ಸಾಲ್ಯಾಗು ಬರಬ್ಬರಿ ಹೇಳುದಿಲ್ಲ ಅಂತ ಏನ್ ನನಗೆ ಸಾಕಾಗ್ಬಿಟ್ಟತ್ರಿಪ್ಪ. ಅಯ್ಯೋ, ಆ ಹನ್ಮಕ್ಕನ ಮಗ ಎಂತ ಚಂದ ಓದ್ತೈತೆ ಗಣಿತ ಗಣಿತ ಎಲ್ಲ. ಮನೆ ಸಿಕ್ಕಾಗ ಹೇಳಾತಿದ್ಲು, ಅದು ಮೊದಲು ದಡ್ಡ ಬಾಳ ಇತ್ತಂತವ, ಈಗ ಏನನ ಒಟ್ಟು ಬಾರಿ ಶಾಣೆ ಆಗೈತಂತ. ಮನೆ ಗಣಿತದಾಗ ಹೆಚ್ಚಿಗೆ ಮಾರ್ಕಸ್ ತೆಗೆದು ಆ ಸಾಲಿಯಾಗ ಬಾಳ ಚಲೋ ಮಾರ್ಕಸ್ ತೆಗ್ದಾನ ಅಂತೆಲ್ಲ ಹೇಳ್ಕೊಂತ ಅಡ್ಡಾಡಕತ್ತಿದ್ಲವ. ಒಟ್ಟು ಶಾಣೆ ಆಗೈತಂತ ನೋಡ, ಮೊದಲು ಏನು ಬರ್ತಿದ್ದಿಲ್ಲ ಅಂತ ನಮ್ಮ ಅತ್ತೆ ಅಂದ್ರಲ್ಲ, ಮೊದಲು ಏನು ಬರ್ತಿದ್ದಿಲ್ಲವ, ಈಗ ಗಣಿತ ಗಣಿತ ಆ ಕನ್ನಡ ಪನ್ನಡ ಓದ್ತಿತ್ತು, ಉಳ್ಕಾದ್ ಗೊತ್ತಾಕಿದ್ದಿಲ್ಲ, ಈಗೆಲ್ಲ ಓದಕ್ ಶಾಣೆ ಆಗೈತಿ ಅಂತೇಳಿ ಅನ್ನಕತ್ತಿದ್ರಪ್ಪ. ನೀವ್ ಯಾಕೆ ಒಂದ್ಸಲ ಅವ್ರನ್ನ ಕೇಳ್ರಲ್ಲ ಅಣ್ಣ, ಹೋಗಿ ಆ ಹನ್ಮಕ್ಕನ್ ಕರ್ಕೊಂಬ ಒಟ್ಟು ನೋಡಣ, ಎಲ್ಲಾರ ಟ್ಯೂಷನ್ ಗಿಷನ್ ಹಚ್ಚಾಳ ಏನ ಕೇಳ್ಕೊಂಡು ಅಲ್ಲೇ ಹಚ್ಚ ಬಿಡ್ತಾನೆ ಸುಮ್ಮನೆ ನಾನು. ಅಷ್ಟು ಮಾಡ್ರಿ, ಪುಣ್ಯ ಬರ್ತೈತಿ. ಹಾ, ಇವು ಮತ್ತೆ ಓದ್ಲಾರ್ದ ಮಕ್ಳಿಗೆ ಏನ್ ಮಾಡ್ಬೇಕು? ಮನ್ಯಾಗ ನಾವರ ಹೇಳ್ಕೊಡ್ಬೇಕ, ಹೇಳ್ಕೊಡಕ್ ನಮಗ್ ಬರುದಿಲ್ಲ. ಸಾಲ್ಯಾಗ ಮತ್ತೆ ಬರಬ್ಬರಿ ಇಲ್ಲ ಅಂದಾಗ ಮತ್ತೆ ನಾವೇನಾರ ಬೇರೆ ವ್ಯವಸ್ಥೆ ಮಾಡ್ಬೇಕಲ್ಲ. ಹನ್ಮಕ್ಕ ಬಂದೇನ? ಯವ್ವ, ಖುಷಿ ಮಗ್ಗ ಗಣಿತ ಬರವಲ್ತಂತ. ನಿನ್ ಮಗ ಎಷ್ಟ್ ಶಾಣೆ ಐತಲ್ಲ ಗಣಿತದಾಗ, ಎಲ್ಲಾರ ಹಚ್ಚಿ ಏನ ಒಟ್ಟು ಹೇಳ ಪಾಪಕ್ಕಿಗೆ. ಹ್ಞೂ ಯವ್ವ, ನನಗೂ ಒಬ್ರು ಹೇಳಿದ್ದಿದ. ಈಗ ನನ್ನ ಮಗ ಗಣ ಶಾಣೆ ಆಗೈತಿ. ಸಾಲ್ಯಾಗ ಕರ್ದು ಕರ್ದು ಬೇಯ್ತಿದ್ವ ಯವ್ವ, ಈ ವರ್ಷ ಏನ್ ಮಾಡಿರ್ರಿ ನಿಮ್ಮ ಮಗ ಎಂತ ಚಂದ ಗಣಿತ ಎಲ್ಲ ಓದ್ತಾನ, ಬರಿತಾನ, ಲೆಕ್ಕ ಬಿಡಿಸ್ತಾನ ಅಂತೇಳಿ ಅವರ ಸರ್ ಮಾಸ್ತರ ಅಂದಾರ ನೋಡು. ತಡಿ, ಎಲ್ಲಿ ಹಚ್ಚಿದ್ನಿ ಅಂದ್ರ, ಹಾ, ವಿಶ್ವದ ಅತಿ ವೇಗದ ಹ್ಯೂಮನ್ ಕ್ಯಾಲ್ಕುಲೇಟರ್ ಅಂತೇಳಿ ಹೆಸರು ಮಾಡಿರುವಂತ ಶ್ರೀ ನೀಲಕಂಠ ಬಾನೂರು ಅದೆಂತದ ಬೋನ್ಸು ಅನ್ನೋದು ಒಂದು ಗಣಿತ ಆನ್ಲೈನ್ ಕ್ಲಾಸ್ನ ಡಿಸೈನ್ ಮಾಡ್ಯಾರವಾ. ಹ್ಮ್ ಮಕ್ಕಳು ಹೆಚ್ಚಿಗೆ ಸ್ಕೋರ್ ಮಾಡ್ಲಿ ಗಣಿತದೊಳಗೆ ಅಂತೇಳಿ ಭಾರಿ ಚಂದ ಅದ್ರೊಳಗಿರುವಂಥ ಟೆಕ್ನಿಕ್ಗಳೆಲ್ಲ ಹೇಳ್ಕೊಟ್ಟು ಪಾಠ ಮಾಡ್ತಾರ ಅವ್ರು. ಆಮೇಲೆ ಪೆನ್ ಬೇಡ, ಪೇಪರ್ ಬೇಡ, ಬರೇ ಅವ್ರು ಯಾವ ರೀತಿ ಕೈ ಇದ್ರೊಳಗೆ ಸಾಲ್ವ್ ಮಾಡ್ಬೇಕು ಅನ್ನೋದನ್ನು ಸತಿಗೆ ಅವ್ರು ಹೇಳ್ಕೊಡ್ತಾರ. ಈ ಟೆಕ್ನಿಕ್ಗಳು ಕಲಿಯೋದ್ರಿಂದ ಮಕ್ಕಳಿಗೆ ಗಣಿತದ ಸಮಸ್ಯೆಗಳನ್ನೆಲ್ಲ ಸಾಲ್ವ್ ಮಾಡಾಕ ಆತ್ಮವಿಶ್ವಾಸ ಇನ್ನೂ ಹೆಚ್ಚಿಗೆ ಆಕತಿ. ಮಕ್ಕಳು ಗಣಿತದೊಳಗೆ ಶಾಣೆ ಆಗ್ಬೇಕನ್ನೋ ಆಸೆ ತಂದೆ ತಾಯಿಗಿತ್ತಂದ್ರೆ ಬೋನ್ಸು ಕ್ಲಾಸಿಗೆ ಹಚ್ಬೇಕು. ಈ ಕೋರ್ಸ್ ಭಾಳ ಮೆಸ್ ಬೆಸ್ಟ್ ಐತಿ. ಅಲ್ಲ, ಇದು ನಮ್ಮ ಊರಾಗ ಐತೇನ? ಏನು ಹುಬ್ಬಳ್ಳಿಗೆ ಹೋಗ್ಬೇಕ? ಇಲ್ಲಿನೂ ಕಲಿಸ್ತಾರನ ಇದನ್ನ? ಯವ್ವ, ಇದು ಇಲ್ಲೇ ಅಲ್ಲ, ಎಲ್ಲಿ ಕುಂತಿಯ ಹಳ್ಳ್ಯಾಗ ಬೇಕಾದ್ರೂ ಕಲಿಬೋದು ಇದು ಆನ್ಲೈನ್ಯಾಗ. ಭಾರತದಾಗ ಅಷ್ಟ ಅಲ್ಲ, U S A, U K, Canada ಮತ್ತು ಯು ಎ ಇ ಮತ್ತು ಇನ್ನೂ ಯಾವ್ಯಾವ ಊರಾಗ ಲಭ್ಯ ಐತಿ. ಫೋನ್ಯಾಗ ಕಲಿಸ್ತಾರನ ಅವ್ರು? ಫೋನ್ ಕೊಡ್ಬೇಕನ ಅವಕ್ಕ? ಹ್ಞೂ, ಮತ್ತೆ ಫೋನ್ ಆಡಾಕ ಇಸ್ಕೊತಾವಲ್ಲೇವ ಹಂಗ. ಮತ್ತೆ ಬೇಡ ಇದನ್ನ ಕಲೀರಿ ಅಂತ ಕೊಡ್ಬೇಕು ನಾವು ಮಕ್ಕಳಿಗೆ. ಅವಾಗ ಅವಕ್ಕೆ ಫೋನ್ ನೋಡ್ದಂಗೂ ಆಕತಿ, ಅದನ್ನ ಕಲ್ತಂಗೂ ಆಕತಿ. ಟೀಚರ್ಸು ಭಾಳ ಚಂದ ಮಕ್ಕಳಿಗೆ ಅರ್ಥ ಆಗೋಂಗ್ ಇದ್ರ ಬದ್ರ ಮಾತಾಡಿ, ಒಬ್ರ ಅಲ್ಲ ಒಬ್ರಿಗೊಬ್ರ ಅಲ್ಲ, ಚಂದಾಗಿ ಪಾಠ ಮಾಡಿ ತಿಳಿಸಿ ಹೇಳ್ತಾರ ಚಂದಾಗಿ, ಗೊತ್ತನ? ಅಲ್ಲ, ಮತ್ತೆ ಈಗ ಅದನ್ನ ಹೆಂಗೆ ಹಚ್ಚೋದು?
ಚಲೋ ಟೈಮ್ಗೆ ಕೇಳಿ. ಇಲ್ಲೋಡ, ನಾ ಒಂದು ಲಿಂಕ್ ಕಳಿಸ್ತೀನಿ, ಆ ಲಿಂಕ್ ತಗೊಂಡು ಅದ್ರೊಳಗ ನೋಂದಾಯಿಸ್ ನೀನು. ಹಾ, ನಾ ಎರಡ್ ನೂರು ಜನರಲ್ಲಿ ನೀನು ಒಬ್ಬೇಕಾಗಿದ್ದೆ ಅಂದ್ರೆ ನಿನಗ ಈ ಕೋರ್ಸ್ನ್ಯಾಗ ಹೆಚ್ಚುವರಿ ಅಂದ್ರೆ ಮೂವತ್ತು ಪರ್ಸೆಂಟ್ ರಿಯಾಯಿತಿ ಸಿಗ್ತತಿ. ಮತ್ತೆ ತಡ, ನಿಮ್ಮ ಮಕ್ಕಳು ಕೂಡ ಗಣಿತದೊಳಗೆ ವೀಕ್ ಅದಾರ ಅನ್ನೋದಾದ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ ಕಮೆಂಟ್ ಎರಡರೊಳಗೂ ಲಿಂಕ್ ಕೊಟ್ಟೇನಿ, ಕ್ಲಿಕ್ ಮಾಡ್ರಿ, ಹೋಗಿ ಜಾಯ್ನ್ ಆಗ್ರಿ. ಎರಡ್ ನೂರು ಮಂದಿ ಒಳಗೆ ನೀವು ಒಬ್ಬರಾಗಿದ್ರಿ ಅಂದ್ರೆ ಮೂವತ್ತು ಪರ್ಸೆಂಟ್ ನಿಮಗೂ ಹೆಚ್ಚುವರಿ ರಿಯಾಯಿತಿ ಸಿಗ್ತತಿ. ಉಚಿತ ಡೆಮೋ ಕ್ಲಾಸಸ್ ಅದಾವು, ಅಟೆಂಡ್ ಮಾಡಿ ನೋಡ್ರಿ. ಅವ ನೀ ಹೇಳ್ದಂಗ ಮಾಡ್ತೇನೆ ತಗೋರೇವ ಹಂಗಾರ. ಪಟ ಪಟ ಇದೊಟ್ಟು ಕೆಲಸ ಮುಗಿಸಿ ಮೊದಲು ನಿಮ್ಮ ಮನೆಗೆ ಬರ್ತಾನೆ, ಅದು ಏನು ನೋಡೋಟ್ ನೀನ ಹಾಕಿ ಕೊಟ್ಬಿಡು. ಆತು ಹಂಗಾರ, ನಂದು ಒಟ್ಟು ಕೆಲಸದಾವು, ಬರ್ತೇನೆ ತೋರಿವ. ಅಂದಂಗ ಶಾಂತಕ್ಕ, ನಾನು ನಿಮ್ಮ ಇದಕ್ಕೆ ಕೆಲ್ಸಕ್ಕೆ ಬರ್ಬೇಕಂತಿದ್ದೆ, ನಾನೇ ಬಂದು ಕೇಳ್ಬೇಕನ್ನೋ ಮಟ್ಟ ಹಿಂಗೆ ಬರೋಂಗಾತ್ ನೋಡು. ನಂದು ಒಂಚೂರು ಕೆಲಸ ಐತೆ, ಮುಗಿಸ್ಕೊಂಡು ಸಂಜೆ ಮುಂದೆ ಮನೆಗೆ ಬರ್ತೇನೆ. ಒಂಚೂರು ನನಗೂ ಇಲ್ಲೇ ಕೆಲ್ಸಕ್ಕೆ ಕರ್ಕೊರ ಇವ, ಕೈಯಾಗ ನಾಲ್ಕು ರೊಕ್ಕ ರಾಡ್ತಾವ. ಬರ್ರಿ ಹನ್ಮಕ್ಕಾರ, ನಾ ಏನ್ ಬ್ಯಾಡ ಅಂತೇನೇನ್ರಿ, ಈಗ ಅದ ಅನ್ಕೊಳತಿದ್ದೆ ಮತ್ತೊಂದ ಇಷ್ಟಿಬ್ರು ಮಂದಿ ಬೇಕಾಕರನ ಅಂತೇಳಿ. ನಮ್ ಗಿರಿಜಿ ಇದ್ದಿದ್ಲಂದ್ರ ನನಗ ಬಲಗೈ ಇದ್ದಂಗ ಅಕ್ಕಿತ್ತ. ಏನ್ ಮಾಡ್ಬೇಕಾಕಿ, ಮನ್ಯಾಗು ಜಂಜಾಟ ಪಾಪ, ಗಂಡ ಹೋಟೆಲ್ ತೆಗದ ಅಲ್ಲಿನೂ ಕೆಲಸ, ಹಂಗಾಗಿ ಪಾಪಕ್ಕೆ ಬರ್ದಂಗ ಆಗೈತಿ. ನೀವರ ಬರ್ರಿ, ಚಲೋ ಆತ ಆತ್ ತಗೋರಿ, ನೀವು ನಾಳೆಯಿಂದನ ಬಂದ್ಬಿಡ್ರಿ ಕೆಲ್ಸಕ್ಕೆ. ಓ ಯವ್ವ, ನೀವು ಬೇಕಿದಂತ ಯಾಕಾಗ್ಲಿ ಎಲ್ಲರ ಕೈಯಾರ ರೊಕ್ಕ ಆಡಕತ್ತಾವು ಗೊತ್ತನ. ಇಲ್ಲಾಂದ್ರೆ ಏನ್ ಮಾಡ್ಬೇಕಿತ್ತು ಕೆಲಸ, ಅದ ಹೊಳ್ಳ ಬಳ್ಳ ಹೊಲಕ್ಕೆ ಹೋಗಿ ಕಳೆ ತೆಗಿಬೇಕಿತ್ತು. ಹೊಲ್ದಾಗ ಕೆಟ್ಟ ಬಿಸ್ಲಾಗ ಮಾಡಕ್ ಆಗಾಕತ್ತಿದ್ದಿಲ್ಲ ಅಂತೇಳಿ ನಾವು ಮನ್ಯಾಗ ಕುಂದ್ರುದು, ಮನ್ಯಾಗ ಕುಂತ್ಕೊಳ್ಳ ರೊಕ್ಕ ಇರಂಗಿಲ್ಲ, ಹತ್ತು ರೂಪಾಯಿ ಗಂಡಗಳ ಕಡೆ ಕೈ ಚಾಚುದು ಇದಾಗಿತ್ತ ಯವ್ವ ನಮ್ಮ ಬಾಳೆ ಹತ್ತಾಗ. ಚಲೋ ಆತ್ರಿ ಶಾಂತಕ್ಕ, ನೀವು ಇದೊಂದು ಮಾಡಿದ್ದಕ್ಕಾಗ್ಲಿ ನನಗೂ ಮನೆ ಪುಷ್ಪಿ ಆಮೇಲೆ ಆಕೆ ಈಕಿ ಯಾರ ಈಕಿ ಪಾತಿಮಕ್ಕರ ಅಂದಮೇಲೆ ಗೊತ್ತು ಗೊತ್ತನ್ರಿ, ಭಾಳ ತೊಂದರೆ ಆಗ್ಬಿಟ್ಟತ್ರಿಪ್ಪ ನನಗೂ. ಏನಾತ್ ಬಿಡ್ರಿಪ್ಪ, ನಿಮ್ಮಿಂದ ನಾವು ನಮ್ಮಿಂದ ನೀವು ಅಂತೀರಿ, ನಮಗಾರ ನೋಡ್ರಿಪ್ಪ ನೀವು ಬರೋದಕ್ಕೆ ಅಲ್ಲ ನಮ್ಮ ಕೆಲಸ ನಡೆದಿರೋದು. ಹಾ, ಅದಕ್ಕೆ ಚಲೋ ಆತು, ನಾಳಿಂದ ಬರ್ರಿ ಅಕ್ಕಾರ. ಹ್ಞೂ ರೀ ಅಕ್ಕಾರ, ಬರ್ಲೇ ರೀ. ಅಂದಂಗ ನಿನ್ನೆ ಪಾರಕರ ಬಂದೇ ಇದ್ದಿದ್ದಿಲ್ಲಲ್ರಿ? ಅಯ್ಯೋ, ನಿನ್ನೆ ನಾನು ನನ್ನ ಗಂಡ ಇಬ್ರು ಪ್ಯಾಟಿ ತಿರ್ಗ್ಯಾಡಕ್ ಹೋಗಿದ್ದೀವ. ಅಯ್ಯವ, ಪ್ಯಾಟಿ ತಿರ್ಗ್ಯಾಡಿ ಮತ್ತೆ ಈಗ ಹಂಗ ದುಡ್ದಿದ್ದಿಲ್ಲೇ ಕಂಡಬಿಟ್ಟಿ ರೊಕ್ಕ ಆಗಿತ್ತು ನನ್ನ ಕಡೆನೂ ಒಂದು ಐದಾರು ಸಾವಿರ ರೂಪಾಯಿ ಆಗಿತ್ತು, ಅದನ್ನು ತೊಗೊಂಡು ಹೋಗಿದ್ದೆ. ನನ್ನ ಮಗಳಿಗೆ ಕಾಲಾಗ ಚೈನಾ ತಂದೆ, ಚಂದ ಕಾಣುವಂಗ ಕಾಲ್ಗೆಜ್ಜಿ, ಆಮೇಲೆ ಅಂಗಿ ತೊಗೊಂಡು, ನನಗೂ ಸೀರೆ ತೊಗೊಂಡು, ನಮ್ಮ ಅತ್ತಿಗೆ ಸೀರೆ ತೊಗೊಂಡು ಅಡ್ಡಾಡ್ಕೊಂಡು ಆಮೇಲೆ ಊಟ ಮಾಡ್ಕೊಂಡು ಬಂದ್ವಿ. ಹೌದನೇ, ಚಲೋ ಆತ್ ಬಿಡ್ರಿ ಹಂಗಾರ. ಹಿಂಗ ಹೋಗಿ ಬರಾಕ ಒಂದು ಖುಷಿ ಅನಿಸ್ತತ್ ನೋಡ್ರಿ ಪಾತಾಗ, ಮಕ್ಳು ಮರಿ ಕರ್ಕೊಂಡು ಕೈಯಾಗ ನಮಗೂ ರೊಕ್ಕಿದ್ ಬಂದ್ರ ಏನಾರ ಕೈ ಬಿಚ್ಚ ಕೊಡ್ಸಾಕ ಮಾಡಾಕ ಚಂದ ಅನಸ್ತತಿ. ಆ ದುಡ್ದಿದ್ರಾಗ ನನ್ನ ಮಗಳಿಗೆ ಕಾಲನ್ ಚೈನಾ ಕೊಡ್ಸಿದ್ನಲ್ಲ, ನನಗೆ ಎಷ್ಟು ಖುಷಿ ಆತ್ ಗೊತ್ತನ್ರಿ. ಆತ್ ತೋರಿ ಹಂಗಾರ, ಪಟ ಪಟ ಕೆಲಸ ಮಾಡ್ಕೊರಿ. ಬಾಕ್ಸ್ ಎಷ್ಟಾದ ಈಗ ಹಪ್ಳದ್ವ? ನಮ್ಮ ಮನೆಗೆ ಹೋಗಿ ಅರ್ಬಿ ಕಳಿತೀನಿ, ಅಡಿಗೆ ಮಾಡಿ ಅನ್ಬೇ ಉಣ್ಣಾಕ. ಹೋಗಪ್ಪ, ಚಪಾತಿ ಐತಿ, ಅನ್ನ ಸಾರು ಐತಿ, ಹೋಗ್ ಉಣ್ಣು. ಒಂದ್ ಆರು ಬಾಕ್ಸ್ ಹಪ್ಪಳ ತುಂಬಿಟ್ಟೈತಿ, ಒಂದ್ ಎರಡು ಬಾಕ್ಸ್ ಉಪ್ಪಿನಕಾಯಿ ಹಾಕೈತಿ. ಆಮ್ಯಾಗ ಇದು ಯಾವ್ದದು, ಇದು ಉದ್ದಿನ ಹಪ್ಪಳ ಬೇರೆ, ಹಿಟ್ಟಿನ ಹಪ್ಪಳ ಬೇರೆ, ಎರಡು ಥರ ಅದಾವು ಶಾಂತಕ್ಕ. ಯಾವ ಹಂಗಾರೆ ಇವಿಷ್ಟು ಇನ್ನೂ ಪ್ಯಾಕ್ ಮಾಡೋರು ಅದಿರಿ. ಹ್ಮ್, ಅವು ಒಣಾಕಿದ್ವ? ಎಷ್ಟು ಸೀರೆ ಒಣಾಕಿರಿ? ಒಣಾಕಿದ್ವು ಸುಮಾರು ಐತಿ ಈಗ. ಆ, ಇಲ್ಲೇ ಮ್ಯಾಗ ಪೂರ್ತಿ ಇದು ಮಾಡಿ ಹಾಕ್ಸಿರಲ್ಲ, ಅಲ್ಲಿನೂ ಐತಿ. ಆ ಒಣಾಕಿದ್ವಿ ಎಷ್ಟಾಗ್ಯಾವ ನೋಡ್ಬೇಕು, ಎಣಸ್ಬೇಕು. ಇರ್ಲಿ ಬಿಡ್, ನಾಳೆ ಎಣ್ಸಿದ್ರು ನಡಿತೈತಿ. ಅಲ್ಲ ಮಗ್ರಾಗಕತ್ತವ ಯಾಕನ ಇತ್ತಿತ್ತಾಗ ಸಂಜೆ ನಾಲ್ಕು ಗಂಟೆ ಆತಂದ್ರ ಒಂಚೂರು ಬಿಸಿಲ ಬೀಳ್ವಲ್ತವ ಇವತ್ತಾಗ, ಬರೀ ಮಾಡಾಗಕತ್ತಿ ಬಿಟ್ಟೈತಿ. ಹಪ್ಪಳ ಕೆಳಗಾರ ತರ್ಬೇಕ ಏನ? ಆ, ಇದು ಪರಕರ ಪುಷ್ಪಕರ ಇಬ್ರು ಹೋಗಿ ಒಂಚೂರು ಹಪ್ಪಳ ತಂದ್ಬಿಡ್ತಾರೆ ಅವಸು, ಯಾಕಂದ್ರೆ ನನಗೆ ಹತ್ತಿ ಹೇಳಕ್ಕಾಗಲ್ಲ, ಇಲ್ಲ ನಾನೇ ಹೋಗಿದ್ದೆ.
ಅಯ್ಯೋ ಶಾಂತಕರ, ಪಗಾರ ಕೊಟ್ಟು ದುಡಿಸ್ಕೊಂತೀರಿ, ಒಂಚೂರು ಕೆಲಸ ಹೇಳ್ರಲ್ಲ, ಅದಕ್ಕೇನಾಗುದೈತಿ? ಎಲ್ಲಿ ಹೇಳಿದ್ರಿ ಏನಕತಿ ಅಂತೀರಪ್ಪ ನೀವರ. ತರ್ತೇವ್ ಬಿಡ್ರಿ, ಅದು ನಮ್ದ ಅಲ್ಲನ ಕೆಲಸ. ನೋಡ್ರಲ್ ಮತ್ತೆ ಮಾಡಾಗಿ ಗಾಳಿ ಬಿಸಾಕತ್ತ ತೊಂಬರ್ತೇವೆ ತೋರಿ. ಮತ್ತೆ ಗಿರ್ಜಿ, ಹೆಂಗ್ ನಡ್ದೈತವ ಕೆಲಸ? ಹೋಟೆಲ್ ದಂಧೆ ಹೆಂಗ್ ನಡ್ದೈತಿ? ಚಲೋ ನಡ್ದೈತಿ ಹೋಟೆಲ್ ದಂಧೆ, ಚಲೋ ನಡ್ದೈತಿ. ನನಗೆ ಕೆಲಸ ಭಾಳ ಅಂದ್ರೆ ಭಾಳ ಆಗಕತ್ತಿ ಬಿಟ್ಟೈತವ ಯವ್ವ. ತಗ ಏನು ಮಾಡ್ತಿ, ಏನಾರ ಅಂದ್ರೆ ಬೇಜಾರಕ್ಕಾರ ಅಂತೇಳಿ ನಾನು ಸುಮ್ಮನಿರೋದು. ಬಾಣ್ತಿ ನೋಡ್ಕೊಳ್ಳೋದಂದ್ರೆ ಹಂಗ ಆಕತ್ತೇನೋ. ನಮ್ಮ ಅತ್ತಿ ಇರ್ತಾಳ ಪಾಪ, ನೋಡ್ಕೊಂತಾರ ಬಿಡಿ, ಏನಾರ ತಿನ್ನಾಕ ಮಾಡಕ್ ಮಾಡಿ ಕೊಡ್ತಾರ. ಆದ್ರೂ ಒಂದು ಬಾಣ್ತಿ ಮನ್ಯಾಗ ಅದಾಳ ಅಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ದರ್ವೊಂದು ಕೆಲಸ ಅಂದ್ರೆ ಕೆಲಸವ ಯವ್ವ ತಗ. ಆ ಖುಷಿನ ಅರ್ಬಿ ತೊಳಿಬೇಕು, ಮಾಡ್ಬೇಕು, ವಸ್ತಿ ಇಡಂಗಿಲ್ಲ, ಪ್ರತಿಯೊಂದು ಎರಿಬೇಕು, ನೀರು ಕಾಸ್ಬೇಕು, ಎಣ್ಣೆ ಕಾಸ್ಬೇಕು, ತೊಗೊಂಡೋಗಿ ಹಾಕ್ಬೇಕು. ಅದಕ್ಕೆ ಮತ್ತೆ ಆಕಿಗೆ ಮತ್ತೆ ಕಾಸುಗಳಾಕ ಕೆಂಡ ರೆಡಿ ಮಾಡ್ಬೇಕು, ಕಿಚ್ಚು, ಆಮೇಲೆ ಅರ್ಶಿನ ಕುಟ್ಟಿ ಇದು ಮಾಡಿ ಎಣ್ಣೆ ಕಲಿಸ್ಕೊಡ್ಬೇಕು, ಬಿಸಿನೀರು ಎರಡು ಹೊತ್ತು ಕಾಸ್ಬೇಕು ಖುಷಿಗೆ. ಅಯ್ಯೋ ಸುಮಾರವ ಯವ್ವ ತಗ. ಹಂಗ ಮತ್ತೆ ಏನು ಮಾಡಕ್ಕಾಕತ್ತಿವ ಈ ಬಿಟ್ಟಾನ್ ಬ್ಯಾಸ್ಗ್ಯಾಗ ಯವ್ವ ಹೆರಿಗೆ ಆಗಬಾರ್ದ ಯವ್ವ, ಏನು ಜಳ ಸುರೀತೈತಿ. ನಾನು ಬರ್ಬೇಕಾಗಿತ್ತು ಮನೆಗೆ. ಥ, ನಿನ್ನೆ ನನ್ನ ಗಂಡ ನಾನು ಹೋಗಿದ್ವಲ್ಲ, ಖುಷಿಗೊಂದು ಅಂಗಿ ತಂದೇವೆ, ಅದಕ್ಕೆ ಕೊಟ್ಟೆ ನೋಡ್ಕೊಂಡ್ ಬರ್ಬೇಕಾಗೈತಿ. ಬರಾಕ ಆಗಿಲ್ಲ ನನಗರ. ಇವತ್ತು ಸಂಜೆಗೆ ಆದ್ರೆ ಬರ್ತೇನೆ. ಹೌದನ? ಬಾ ಬಾ.